ರಾಜ್ಯದಲ್ಲಿ 7,000 ಗಡಿ ದಾಟಿದ ಡೆಂಘೀ ಜ್ವರ. ಶನಿವಾರ ಒಂದೇ ದಿನ 175 ಕೇಸು ದೃಢ. ಜ್ವರಕ್ಕೆ ತಿಂಗಳಿಗೆ 6 ಮಂದಿ ಬಲಿ. ರಾಜ್ಯದಲ್ಲಿ ಜನರಿಗೆ ಹೆಚ್ಚಿದ ಆತಂಕ. ವೈದ್ಯಕೀಯ ತುರ್ತು ಸ್ಥಿತಿ ಘೋಷಿಸಿ ಡಾ. ಮಂಜುನಾಥ್. ರಾಜ್ಯಾದ್ಯಂತ ಡೆಂಘೀ ಹರಡುತ್ತಿರುವುದು ಕೋವಿಡ್ ಮಾದರಿಯ ಚಿಕಿತ್ಸೆ ವ್ಯವಸ್ಥೆ ಆಗಬೇಕು. ಹೀಗಾಗಿ ವೈದ್ಯಕೀಯ ತುರ್ತು ಸ್ಥಿತಿ ಎಂದು ಘೋಷಿಸಬೇಕೆಂದು ಸಂಸದ ಡಾ. CN Manjunath ಆಗ್ರಹಿಸಿದ್ದಾರೆ. ರಾಜ್ಯ ಬಿಜೆಪಿ ಕಚೇರಿಯಲ್ಲಿ ಶನಿವಾರ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಡೆಂಘೀ ಜ್ವರ ನಿಯಂತ್ರಣ ಎಂದರೆ ಸೊಳ್ಳೆಗಳ ನಿಯಂತ್ರಣ. ಡೆಂಘೀ ಕಾಯಿಲೆಗೆ ನಿಖರವಾದ ಚಿಕಿತ್ಸೆ ಇಲ್ಲ. ಸೊಳ್ಳೆಗಳ ನಿಯಂತ್ರಣ ಬಹಳ ಮುಖ್ಯವಾಗಿದೆ. ಡೆಂಘೀ ಜ್ವರ ನಿಯಂತ್ರಣ ಆಗದಿದ್ದಲ್ಲಿ ಮಾರಕ ಕಾಯಿಲೆಗಳಾದ ಚಿಕನ್ಗುನ್ಯಾ, ಝಿಕಾ ವೈರಸ್ ಕಾಯಿಲೆ ಬರಬಹುದು ಎಂದು ಎಚ್ಚರಿಸಿದರು. ದುಬಾರಿ ದರ ಪಡೆದರೆ ಕ್ರಮಕ್ಕೆ ಆಗ್ರಹ. ಸರಕಾರಿ ನಿಗದಿ ಪಡೆದ ದರಕ್ಕಿಂತ ಹೆಚ್ಚು ಹಣ ಪಡೆದರೆ ಅಂತಹ ಆಸ್ಪತ್ರೆ ಘಟಕಗಳ ವಿರುದ್ಧ ಕ್ರಮ ಕೈಗೊಳ್ಳಲಾಗುವುದು. ಅಂತಹ ಲ್ಯಾಬೊರೇಟರಿಗಳನ್ನು ಮುಚ್ಚಬೇಕು ಒತ್ತಾಯಿಸಿದ ಅವರು, ಫ್ಲೈಓವರ್, ಅಂಡರ್ ಪಾಸ್ ಆಗದ ರಸ್ತೆ, ಸೇತುವೆ ಮೊದಲಾದ ಸ್ಥಳಗಳಲ್ಲಿ ಮುಗಿಯುತ್ತಿಲ್ಲ. ಕಾಮಗಾರಿಗಳು ಅರ್ಧಕ್ಕೆ ನಿಂತಿರುವ ಮಳೆ ಬಂದಾಗ ಅಲ್ಲೆಲ್ಲ ನಿಲ್ಲುತ್ತದೆ. ಇದರಿಂದ ಸೊಳ್ಳೆ ನಿಯಂತ್ರಣಗಳು ಸಾಧ್ಯವಾಗುತ್ತದೆ ಎಂದು ಹೇಳಿದರು. ಟಾಸ್ಕ್ ಫೋರ್ಸ್ ರಚಿಸಿ ಸೊಳ್ಳೆ ನಿಯಂತ್ರಣಕ್ಕಾಗಿ ಆರೋಗ್ಯ ಇಲಾಖೆ, ನಗರಾಭಿವೃದ್ಧಿ ಇಲಾಖೆ, ಪಂಚಾಯಿತಿಗಳು, ಜಿಲ್ಲಾ ಪಂಚಾಯತ್, ನೀರು ಸರಬರಾಜು ಮತ್ತು ಒಳಚರಂಡಿ ಮಂಡಳಿ ಕೆಲಸ ಮಾಡಬೇಕಾಗಿದೆ. ಡೆಂಘೀ ನಿಯಂತ್ರಣಕ್ಕೆ ಒಂದು ಟಾಸ್ಕ್ ಫೋರ್ಸ್ ರಚಿಸಬೇಕು. ಈ ಟಾಸ್ಕ್ ಫೋರ್ಸ್ ಪರಿಣಿತರ ಸಲಹೆ ಪಡೆಯಬೇಕು ಎಂದರು. ಮಳೆಗಾಲದಲ್ಲಿ ಸಮಸ್ಯೆಗಳಿಗೆ ಬೇಸಿಗೆ ಕಾಲದಲ್ಲಿ ಪರಿಹಾರ ಕಂಡುಕೊಳ್ಳಬೇಕು. ಸೊಳ್ಳೆ ಉತ್ಪತ್ತಿ ಆಗದಂತೆ ನೋಡಿಕೊಳ್ಳಬೇಕು. ಶಾಲಾ ಆಡಳಿತ ಜೊತೆ ಸಭೆ ನಡೆಸಬೇಕು. ಡೆಂಘೀ ಸಂಕೀರ್ಣ ಸ್ಥಿತಿ ತಲುಪಿದರೆ ಅದಕ್ಕೆ ಚಿಕಿತ್ಸೆ ಇಲ್ಲ ಎಂದು ಒತ್ತಿ ಹೇಳಿದರು. ರಾಜ್ಯದಲ್ಲಿ ಜುಲೈ 6ರ ಶನಿವಾರ ಬರೋಬ್ಬರಿ 175 ಮಂದಿ ಡೆಂಘೀ ಜ್ವರ ದೃಢಪಟ್ಟಿದ್ದು, ತನ್ಮೂಲಕ ಪ್ರಸ್ತುತ ವರ್ಷದಲ್ಲಿ ದೃಢಪಟ್ಟ ಒಟ್ಟು ಡೆಂಘೀ ಪ್ರಕರಣ ಸಂಖ್ಯೆ 7,000 ಗಡಿ ದಾಟಿದೆ. ಜೊತೆಗೆ ಕಳೆದ ಒಂದು ತಿಂಗಳಲ್ಲಿ ಮಹಾಮಾರಿಗೆ 6 ಮಂದಿ ಬಲಿಯಾಗಿದ್ದಾರೆ. ಜುಲೈ 6ರ ವೇಳೆಗೆ ರಾಜ್ಯಾದ್ಯಂತ 5,908 ಮಂದಿಗೆ ಡೆಂಘೀ ದೃಢಪಟ್ಟರೆ, ಬಿಬಿಎಂಪಿ ವ್ಯಾಪ್ತಿಯಲ್ಲಿ 1,908 ಮಂದಿ ಸೇರಿ 7,006 ಮಂದಿಗೆ ದೃಢಪಟ್ಟಿದೆ. 1.17 ಲಕ್ಷ ಮಂದಿಗೆ ಡೆಂಘೀ ಲಕ್ಷಣಗಳು ವರದಿಯಾಗಿದ್ದು, 53,000 ಮಂದಿಯ ರಕ್ತ ಮಾದರಿಯ ಪರೀಕ್ಷೆ ನಡೆಸಲಾಗಿದೆ. ಈ ಪೈಕಿ IgM ELISA ಪರೀಕ್ಷೆಯಲ್ಲಿ 3,400, NS1 antigen ಪರೀಕ್ಷೆಗೆ 3,964 ಸೇರಿ 7,006 ಮಂದಿಗೆ ಡೆಂಘೀ ದೃಢಪಟ್ಟಿದೆ. ಈ ಪೈಕಿ ಮೇ 1ರ ವೇಳೆಗೆ ಕೇವಲ 3,794ರಷ್ಟು ಪ್ರಕರಣಗಳು ಕಳೆದ ಒಂದು ತಿಂಗಳ ಬಹುತೇಕ ದ್ವಿಗುಣಗೊಂಡಿದೆ. ಕಳೆದ 35 ದಿನಗಳಲ್ಲಿ ಬರೋಬ್ಬರಿ 3,212 ಮಂದಿಗೆ ಡೆಂಘೀ ದೃಢಪಟ್ಟಿದ್ದು, ತೀವ್ರ ಆತಂಕ ಸೃಷ್ಟಿಸಿದೆ. 6 ಮಂದಿ ಬಲಿ. ಶನಿವಾರ ಬಿಬಿಎಂಪಿ ವ್ಯಾಪ್ತಿಯಲ್ಲಿ 115, ಮಂಡ್ಯ 26, ಗದಗ 8, ವಿಜಯಪುರ 9, ಉಡುಪಿ 2, ಉತ್ತರ ಕರ್ನಾಟಕ ಬಳ್ಳಾರಿ ಜಿಲ್ಲೆಗಳಲ್ಲಿ ತಲಾ ಒಂದೊಂದು ಪ್ರಕರಣ ವರದಿಯಾಗಿದೆ. ಇನ್ನು ಕಳೆದ ಒಂದು ತಿಂಗಳಲ್ಲಿ ಹಾಸನದಲ್ಲಿ 2, ಬೆಂಗಳೂರು, ಶಿವಮೊಗ್ಗ, ಧಾರವಾಡ, ಹಾವೇರಿ ಜಿಲ್ಲೆಗಳಲ್ಲಿ ತಲಾ ಒಬ್ಬೊಬ್ಬರು ಡೆಂಘೀ ಜ್ವರಕ್ಕೆ ಬಲಿಯಾಗಿದ್ದಾರೆ. ಇನ್ನೊಂದು ವಿಷಯ ನೋಡುವ.
ಏನಂತ ನೋಡುವ. ಪಂಚಮಸಾಲಿ ಸಮಾಜಕ್ಕೆ 2A, ಇಬ್ಬರು ಶಾಸಕರ ಮನೆಗೆ ಕೂಡಲಶ್ರೀ. ಪಂಚಮಸಾಲಿ ಸಮಾಜಕ್ಕೆ 2A ಮೀಸಲಾತಿ ಆಗ್ರಹಿಸಿ ಶನಿವಾರ ಕೂಡಲ ಸಂಗಮದ ಬಸವ ಜಯ ಮೃತ್ಯುಂಜಯ ಶ್ರೀಗಳ ನೇತೃತ್ವದಲ್ಲಿ ಶಾಸಕರ ನಿವಾಸದೊಳಗೆ ಬೃಹತ್ ಮೆರವಣಿಗೆ ಪಾದಯಾತ್ರೆ ಕೈಗೊಂಡು ಪಂಚಮಸಾಲಿ ಆಗ್ರಹ ಪತ್ರ ನೀಡಲಾಯಿತು. ಇಲ್ಲಿನ ನೀರಗುಂಡಸ್ವಾಮಿ ಮಠದ ಶಾಸಕ ಅರವಿಂದ ಬೇಲದ ಹಾಗೂ ಎಂಆರ್ ಪಾಟೀಲ್ ಮನೆಯವರೆಗೆ ಪಾದಯಾತ್ರೆ ನಡೆಸಲಾಯಿತು. ಶಾಸಕರಿಗೆ ಪಂಚಮಸಾಲಿ ಆಗ್ರಹ ಪತ್ರ ವಿತರಿಸಿ ಮಾತನಾಡಿದ ಶ್ರೀಗಳು, ಲಿಂಗಾಯತ, ಪಂಚಮಸಾಲಿ, ಮಲೆಗೌಡ, ಗೌಡ ಲಿಂಗಾಯತ ದೀಕ್ಷಾ ಲಿಂಗಾಯತ ಮಕ್ಕಳಿಗೆ ಶೈಕ್ಷಣಿಕ ಉದ್ಯೋಗದಲ್ಲಿ 2A ಮೀಸಲಾತಿ ಹಾಗೂ ಲಿಂಗಾಯತ ಎಲ್ಲ ಉಪವಾಸ ಸಮಾಜಗಳಿಗೂ ಒಬಿಸಿ ಮೀಸಲಾತಿಗಳು ಒತ್ತಾಯಿಸಿ ಪಾದಯಾತ್ರೆ ಮಾಡಿ ದೇಶದ ಗಮನ ಸೆಳೆಯಲಾಗಿದೆ. 2029ರ ಜೂನ್ 18ರಿಂದ ಆರಂಭವಾಗುವ ಈ ಚಳವಳಿಯು ನಿರಂತರ 3 ವರ್ಷಗಳ ನಡೆಯಲಿದೆ. ಅಧಿವೇಶನದ ಮೀಸಲಾತಿಗಳು ಶಾಸಕರು ಧ್ವನಿ ಎತ್ತಬೇಕು ಎಂದು ಆಗ್ರಹಿಸಿದರು. ಅದೇ ರೀತಿ ಪೂಲನಲ್ಲಿ ಈಜಾಡಿದ ಸತೀಶ್ ದಿನೇಶ್. ದಕ್ಷಿಣ ಕನ್ನಡ ಜಿಲ್ಲಾ ಉಸ್ತುವಾರಿ ಹಾಗೂ ರಾಜ್ಯ ಆರೋಗ್ಯ ಸಚಿವ ದಿನೇಶ್ ಗುಂಡೂರಾವ್ ಅವರು ಶನಿವಾರ ಮಂಗಳೂರಿನ ಎಮ್ಮೆಕೆರೆ ಅಂತಾರಾಷ್ಟ್ರೀಯ ಈಜುಕೊಳದಲ್ಲಿ ವೃತ್ತಿಪರ ಈಜುಪಟುವಂತಿಗೆ ಈಜಿ ಗಮನ ಸೆಳೆದರು.